ನಾವು ಕಡಬ ತಾಲೂಕಿನ ಮರ್ದಾಳದಿಂದ ಬಂದಿದ್ದೇವೆ.
ಹಾ
ನಾವು ಸಾಧಾರಣ ಒಂದು ಒಂಬತ್ತು ಜನ ಸದಸ್ಯರಿದ್ದೇವೆ sowjanya ಹೋರಾಟ ಸಮಿತಿಯಿಂದ.
ಹಾ ಹಾ
ನಾವೆಲ್ಲ ನಮ್ಮ ನಮ್ಮ ಸ್ವಂತ ಖರ್ಚಿಂದ ನಾವು ಈ Dehli chalo ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೇವೆ.
ಹ್ಮ್ ಹ್ಮ್
ಹಾಗೆ ನಮಗೆ ಯಾರೋ ನಮಗೇನು ಸಹಾಯ ಮಾಡ್ತಾ ಇಲ್ಲ. ನಾವು ನಾವು ನಮ್ಮ ಸ್ವಂತ ಖರ್ಚಿನಿಂದ ನಾವು sowjanya ಪ್ರತಿಭಟನೆಗೆ ಹೋಗ್ತಾ ಇದ್ದೇವೆ.
ಊಟದ ವ್ಯವಸ್ಥೆ ಎಲ್ಲ ಹೇಗೆ?
ಊಟದ ವ್ಯವಸ್ಥೆ ಅಂದರೆ ಗಂಜಿ ಚಟ್ನಿ ನಾವೇ ಮಾಡ್ತಾ ಇದ್ದೇವೆ. ನಮ್ಮ ಸಹಕಾರ ನಮ್ಮ sowjanya ಹೋರಾಟದ ಒಂದು ಟೀಮಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ನಾವೇ ಗಂಜಿ ಚಟ್ನಿ ಮಾತ್ರ ಇವತ್ತು ಮಧ್ಯಾಹ್ನಕ್ಕೆ.
ಹಾ
ಕಡಬ ತಾಲೂಕು ಮರ್ದಾಳ ಸುಳ್ಯದಿಂದ ಬಂದಿದ್ದೀನಿ ಸರ್.
ಹಾ ಹಾ ನೀವೆಷ್ಟು ಜನ ಟೀಮ್ ಬಂದಿದ್ದೀರಾ?
ನನ್ನ ಹೆಸರು ಬಾಲನಗೌಡಕೆ ಅಂತ. ನಾವೊಂದು ಇಲ್ಲಿಂದ ಒಂದು ಹತ್ತು ಜನ ಒಟ್ಟಿಗೆ ಬಂದಿದ್ದೀವಿ. ಒಟ್ಟಿಗೆ ಒಂದು ಮೂವತ್ತು ಜನ ನಮ್ಮ ಟೀಮಲ್ಲಿ ಇದ್ದೀವಿ ನಾವು ಮರ್ದಾಳ ಏರಿಯಾದಿಂದ.
ಹಾ ಹಾ
ನಮ್ಮ ಒಂದು ಜೊತೆಯಲ್ಲಿ ನಾವು ಒಂದು ಹತ್ತು ಜನ ಒಟ್ಟಾಗಿದ್ದೀವಿ ನಾವು.
ಹಾ ಈಗ sowjanya ಹೋರಾಟಕ್ಕೆ ನೀವು ಬಂದಿದ್ದೀರಾ.
ಹೌದು
ಕೆಲವರೆಲ್ಲ ಹೇಳ್ತಾ ಇದ್ದಾರೆ sowjanya ಹೋರಾಟಗಾರರಿಗೆಲ್ಲ ಕೆಲಸ ಇಲ್ಲ, ಅವರಿಗೆ ದುಡ್ಡು ಬರ್ತದೆ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ ಅದಕ್ಕೆ?
ನೋಡಿ ಸರ್, ಹೇಳೋರು ಏನೋ ಹೇಳ್ತಾರೆ, ಇದು ನ್ಯಾಯಪರವಾದ ಹೋರಾಟ. ಯಾಕೆಂದ್ರೆ ಇಂಥ ಒಂದು ಪರಿಸ್ಥಿತಿ ನಮಗೂ ನಾಳೆ ಬರ್ಬೋದಲ್ಲ, ಅದಕ್ಕೋಸ್ಕರ ನಾವು ಇದಕ್ಕೆ ಕೈ ಜೋಡಿಸಿ ಹೋಗ್ತಾ ಇದ್ದೀವಿ.
ಹ್ಮ್
ನಾವು ಯಾವುದೇ ಒತ್ತಡದಿಂದ ಬರಲ್ಲ. ನಾವು ಸ್ವಮನ ಸ್ವ ಇಚ್ಛೆಯಿಂದ ನ್ಯಾಯಕ್ಕೋಸ್ಕರ ನಾವು ಬರ್ತಾ ಇದ್ದೀವಿ.
ಹ್ಮ್
ಯಾರ ಒತ್ತಡಕ್ಕೆ ಮಣಿದು ಅಥವಾ ಯಾರ ಪ್ರಭಾವಕ್ಕಾಗಿ ಯಾರ ಹಣ ಕೊಟ್ಟು ನಾವು ಬಂದಿಲ್ಲ. ನಮ್ಮ ಕೈಯಿಂದ ನಾವು ದುಡಿದ ಹಣದಲ್ಲಿ ನಾವು ಸಂಪಾದನೆ, ಕೂಲಿ ಕೆಲಸಕ್ಕೆ ಹೋಗಿ ಅದರಿಂದ ಸಂಪಾದನೆ ಮಾಡಿದ ಹಣದಲ್ಲಿ ನಾವು ನಾವು ದೆಹಲಿಗೆ ನ್ಯಾಯಕ್ಕೋಸ್ಕರ ಹೋಗ್ತಾ ಇದ್ದೀವಿ ನಮ್ಮ ನಾಯಕರ ಜೊತೆಗೆ.
ಹ್ಮ್ ನಿಮ್ಮ ಹೆಸರು?
ನನ್ನ ಹೆಸರು ರವೀಂದ್ರ ಶೆಟ್ಟಿ, ಮುಡಿಪು.
ಎಲ್ಲಿ, ಯಾವ ಊರಿಂದ ಬಂದಿರಿ ನೀವು? ಹಾ, ಎಷ್ಟು ಜನ ಬಂದಿರಿ ನೀವು?
ನಾವೊಂದು ಒಂದು ಐದು ಆರು ಜನ ಬಂದಿದ್ದೇವೆ.
ಹಾ, ಈಗ ಹೇಳ್ತಾರೆ sowjanya ಹೋರಾಟಗಾರರಿಗೆ ದುಡ್ಡು ಬರ್ತದೆ, ಅವ್ರ ಕೆಲಸ ಇಲ್ಲದವರೆಲ್ಲ ಹೋಗುದು ಹೋರಾಟಕ್ಕೆ ಅಂತ ಹೇಳ್ತಾರೆ. ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ. ಅದಕ್ಕೆ ಏನ್ ಹೇಳ್ತೀರಿ ನೀವು?
ನಾವು ನಮ್ಮ ಸ್ವಂತ ದುಡ್ಡು ಆ, ದುಡ್ಡಿನಿಂದ ಖರ್ಚು ಮಾಡ್ಕೊಂಡು ನಾವೇ ಖರ್ಚು ಮಾಡಿಕೊಂಡು ಬಂದದ್ದು.
ಹ್ಮ್ ಹಾ
ಯಾರು ನಮ್ಗೆ ಹಣ ಕೊಟ್ಟು ಬಲಾತ್ಕಾರದಿಂದ ಯಾರು ಕೂಡ ಕರ್ಕೊಂಡು ಬರ್ಲಿಲ್ಲ.
ಹಾ
ನಮ್ಗೆ ಅಂದ್ರೆ sowjanya ನ್ಯಾಯ ನ್ಯಾಯ ಸಿಗಬೇಕು. ಅದು ಮತ್ತೆ ಎರಡನೇದು sowjanya ಮಾತ್ರ ಅಲ್ಲ, ಅಲ್ಲಿ ಎಷ್ಟೋ ಹೆಣ್ಣು ಮಕ್ಕಳನ್ನು ಕೊಂದು ಅತ್ಯಾಚಾರ ಮಾಡಿ ಕೊಂದು ಬಿಸಾಡಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೊಂದು ನ್ಯಾಯ ಸಿಗ್ಬೇಕು, ಅದಕ್ಕೋಸ್ಕರ ಮಾತ್ರ. ನನಗೂ ಒಂದು ಹೆಣ್ಣು ಮಗಳಿದ್ದಾಳೆ, ಅವಳು ನಾಳೆ ತಲೆ ಎತ್ತಿ ನಡುವೆ ನಡೆಯಬೇಕಾದ್ರೆ ನಮ್ಗೆ ಈ ನ್ಯಾಯ ಸಿಗ್ಲೇಬೇಕು.
ಹ್ಮ್ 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 ಹಾ, ನೀವೇ ಖರ್ಚು ಮಾಡ್ಕೊಂಡು ಬಂದಿದ್ದೀರಿ.
ಅದಕ್ಕೋಸ್ಕರ ನಾನು ಬಂದಿದ್ದೇನೆ. ನನ್ನ ನನ್ನ ಸ್ವಂತ ಸ್ವಂತ ಹಣವನ್ನೇ ಖರ್ಚು ಮಾಡ್ಕೊಂಡು ಬಂದದ್ದು. ನಾನು ಯಾರೇ
ಹಾ, ಊಟದ ಊಟ ಎಲ್ಲ ಹೇಗಿತ್ತು?
ಎಲ್ಲ ತೊಂದರೆ ಇಲ್ಲ, ಒಳ್ಳೆ ನಾವೇ ಇದು ಮಾಡಿ ಬಂದಿದೆ. ಮತ್ತೆ ನಮ್ಮ ಮಧ್ಯಾಹ್ನ ಗಂಜಿ ಚಟ್ನಿ ಮಾಡಿದೆ.
ಹಾ, ಏನು ಊಟ ಇತ್ತು ಮಧ್ಯಾಹ್ನಕ್ಕೆ? ಹಾ, ಅಷ್ಟೇ. ಈಗ ಮೃಷ್ಟಾನ್ನ ಭೋಜನ ಏನಿರ್ಲಿಲ್ಲ.
ಇಲ್ಲ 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 ಗಂಜಿ ಇಲ್ಲ.
ಕೆಲವರು ಹೇಳ್ತಾರೆ ಅವರಿಗೆಲ್ಲ ಮೃಷ್ಟಾನ್ನ ಭೋಜನ ಇದೆ,
ಅದು ಅದಂದ್ರೆ ಇವರು ಕಚ್ಚೆಯವರಿಂದ ಬರ್ಬೋದು, ನಮ್ಗೆ ಕಚ್ಚೆಯವರಿಂದ ಬರ್ಲಿಲ್ಲ. ನಾವು ನಾವಂದ್ರೆ ನಾವು ಬಡವರು, ಅಂದ್ರೆ ನಾವು ಕೂಲಿ ಕೆಲಸ ಮಾಡ್ಕೊಂಡು ಆ ಅಂತವರೇ ಬಂದದ್ದು. ಯಾರು ದೊಡ್ಡವರು ಯಾರು ಬರ್ಲಿಲ್ಲ ನಮ್ಮೊಟ್ಟಿಗೆ. ಬರ್ತಿದ್ ಆ ಕೆಲಸ ಬಿಟ್ಟು ಬಂದ ದೊಡ್ಡವರು ಬರ್ತಿದ್ರೆ ನಮ್ಗೂ ಕೂಡ ಬಿರಿಯಾನಿ ಮುಷ್ಟಾನ್ನ ಭೋಜನ ಎಲ್ಲ ಸಿಕ್ತಿತ್ತು.
ಕೆಲಸ ಬಿಟ್ಟು ಬಂದಿದ್ದೀರಾ ನೀವು.
ಹ್ಮ್. ಯಾವ ಊರಿಂದ ಬಂದಿದ್ದು ನೀವು?
ನಾವು ಬುಳೇರಿ ಮುಗ್ರು ಸೌಜನ್ಯನ ಹೋರಾಟಕ್ಕೆ ಅಂತ ಬರುದು.
ಹಾ, ಎಷ್ಟು ಜನ ಬಂದಿದ್ದೀರಿ ನೀವು?
ನಾವು ಒಂಬತ್ತು ಜನ ಬಂದಿದ್ದೇವೆ.
ಹಾ, ಈಗ ಸೌಜನ್ಯ ಹೋರಾಟಗಾರರಿಗೆ ದುಡ್ಡು ಬರ್ತದೆ, ಅವರೆಲ್ಲ ಕೆಲಸ ಇಲ್ಲದವರೆಲ್ಲ ಬರುವುದು ಅಂತ ಹೇಳ್ತಾರೆ.
ಹೌದು. ಹಾಂ ಹಾಂ ಇಲ್ಲ, ನಮಗೆ ದುಡ್ಡು ಯಾರು ಕೊಡಲಿಲ್ಲ, ನಮ್ಮ ಸ್ವಂತ ಹಣದಿಂದ ನಾವು ಬರುದು.
ಈಗ ನಿಮಗೆ ದುಡ್ಡು ಯಾರಾದ್ರು ಕೊಟ್ಟಿದಾರಲ್ಲ ನೀವು? ಹ್ಮ್ ಹ್ಮ್
ಮನೆಯಲ್ಲಿ ಕೂಡ ಹಾಗೆ ಕಷ್ಟದಲ್ಲಿ ಇರುವುದು, ಆದರೂ ನಾವು ಒಂದು ಹೆಣ್ಣಿಗಾಗಿ ಒಂದು ನ್ಯಾಯ ಸಿಗ್ಬೇಕಂತ ಹೇಳಿ ಬರುದು.
ಹ್ಮ್ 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 ಆ, ಎಲ್ಲಿಂದ ಬಂದಿದ್ದು ನೀವು?
ನಾವು ಸುಳ್ಯ ತಾಲೂಕು ಐವರ್ನಾಡು ಗ್ರಾಮದಿಂದ ಬಂದಿದ್ದೇವೆ.
ಎಷ್ಟು ಜನ ಹೋಗ್ತಾ ಇದ್ದೀರಾ ಡೆಲ್ಲಿಗೆ?
ಸುಮಾರು ನಾವು ನಮ್ಮ ಗ್ರಾಮದಿಂದ ನಾಲ್ಕು ಜನ ಬಂದಿದ್ದೇವೆ.
ಹಾ
ಮತ್ತೆ ನಾವು ಐವರ್ನಾಡು ಗ್ರಾಮದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ನಡೆಸಿದ್ದೇವೆ.
ಹಾ
ಅದರಲ್ಲಿ ನಾವು ಸ್ವಂತ ಪಾಲುದಾರರಾಗಿ ಎಲ್ಲ ನಾವು ಕೂಲಿ ಕೆಲಸ ಅದು ಇದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡೇ ಇರೋದು.
ಹ್ಮ್
ಸ್ವಲ್ಪ ಸ್ವಲ್ಪ ನೂರು ಇನ್ನೂರು ಐನೂರು ಅಂತೆಲ್ಲ ಕಲೆಕ್ಷನ್ ಮಾಡಿ ಸಾಧಾರಣ ಒಂದು ಒಂದು ಕಾಲು ಲಕ್ಷ ರೂಪಾಯಿ ಖರ್ಚು ಮಾಡಿ ನಮ್ಮದೇ ಸ್ವಂತ ಹಣದಲ್ಲಿ ಪ್ರತಿಭಟನೆ ನಡೆಸಿದ್ದೇವೆ.
ಹ್ಮ್ ಹಾ
ಅದಲ್ಲದೆ ಇವಾಗ ಇವಾಗ ಡೆಲ್ಲಿಗೆ ಹೊರಟಿದ್ದೇವೆ, ಹೋಗ್ತಾ ಇದ್ದೇವೆ, ಟ್ರೈನಲ್ಲಿದ್ದೇವೆ.
ಡೆಲ್ಲಿಗೆ ಹೋಗ್ಲಿಕ್ಕೆ? ಹಾ ಹಾ
ನಮ್ಮ ಆಸುಪಾಸು ಇದ್ದವರಿಗೆಲ್ಲ ಗೊತ್ತು ಧರ್ಮಸ್ಥಳದ ಬಗ್ಗೆ ಹೇಳ್ತಾರೆ.
ಹ್ಮ್
ಕೇ ನಾವು ಈಗ ಈ ಈ ಟೀ ಶರ್ಟ್ ಹಾಕೊಂಡು ಹೋಗ್ತಿರುವಾಗ ಎಲ್ಲರೂ ಕರೆದು ಕೇಳ್ತಾರೆ, ಇದಕ್ಕೆ ನ್ಯಾಯಕ್ಕೋಸ್ಕರ ಹೋಗ್ತಿರುದು ಅಂತ.
ಹಾ ಹೌದು.
ನಾವೆಲ್ಲ ಹೌದು ಹೌದು ಅಂತ ಹೇಳಿಕೊಂಡು ಮುಂದೆ ನಡೀತಾ ಇದ್ದೇವೆ.
ಹ್ಮ್ ಹಾ
ಅಂದ್ರೆ ಇದನ್ನು ನೋಡಿ ಎಲ್ಲರೂ ಕರೆದು ಮಾತಾಡ್ಸೋರೇ ಹೊರತು ಬೇರೆ ಯಾರು ಹಿಂದೆ ಜಾರು ಜರುಗುವವರಿಲ್ಲ.
ಹೌದು ಹೌದು ಹೌದು.
ಸುಳ್ಯದಿಂದ ಬಂದದ್ದು, ಸುಳ್ಯ ತಾಲೂಕು ನೆಲ್ಲೂರು ಕೇಂಬ್ರಿಡ್ಜ್ ಗ್ರಾಮ ನಮ್ಮದು.
ಹಾ, ಎಷ್ಟು ಜನ ಬಂದಿದ್ದೀರಿ ನೀವು ಟೀಮ್?
ನಾವು ಸುಳ್ಯದಿಂದ ಹತ್ತು ಹದಿನೈದು ಜನ ಬಂದಿದ್ದೇವೆ.
ಹದಿನೈದು ಜನ ಬಂದಿದ್ದೀರಾ.
ಹೌದು.
ಈಗ ಸೌಜನ್ಯ ಹೋರಾಟಗಾರರಿಗೆ ಕೆಲಸ ಇಲ್ಲ, ಅವರಿಗೆ ದುಡ್ಡು ಬರ್ತದೆ, ಹಾಗೆ ಹೋರಾಟಕ್ಕೆ ಹೋಗ್ತಾರೆ ಅಂತ ಜನ ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ. ಅದಕ್ಕೆ ಏನು ಹೇಳ್ತೀರಾ ನೀವು?
ಅದೇ ಸೌಜನ್ಯ ಹೋರಾಟಕ್ಕೆ ಇದು ದುಡ್ಡು ಬರ್ತಾ ಇಲ್ಲ, ನಾವು ಸ್ವಂತ ಖರ್ಚಿಂದ ನಾವು ಹೋಗ್ತಾ ಇದ್ದೇವೆ.
ಹಾ,
ಮತ್ತೆ ಸೌಜನ್ಯ ಹೋರಾಟಕ್ಕೆ ವಿರುದ್ಧವಾಗಿ ಮಾತನಾಡುವವರಿಗೆ ದುಡ್ಡು ಬರ್ತಾ ಬರ್ತಾ ಉಂಟು ಬರ್ತಾ ಉಂಟು ಮಾಡ್ತಾ ಇದ್ದಾರೆ.
ಬೇಕಾಗ್ತದೆ.
ಎಷ್ಟು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ.
ಹಾ, ಹೇಗೆ ಈಗ ಮೃಷ್ಟಾನ್ನ ಭೋಜನ ಇದೆ ಹೋರಾಟಗಾರರಿಗೆ ಅಂತ ಹೇಳ್ತಾರೆ, ಏನಿತ್ತು ಇವತ್ತು ಊಟ?
ಹಾಗೆ ಅದು ಮೃಷ್ಟಾನ್ನ ಭೋಜನ ಅಂದ್ರೆ ಮಧ್ಯಾಹ್ನಕ್ಕೆ ಗಂಜಿ ಚಟ್ನಿ ಇತ್ತು ಮಧ್ಯಾಹ್ನದ ಹೊತ್ತು, ಆಮೇಲೆ ಬೇರೆ ಏನಿಲ್ಲ.
ಹ್ಮ್ ಹಾ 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 ನೀವು ನ್ಯಾಯ ಸಿಗ್ಬೇಕು ಅಂತ ನೀವು.
ಅದೇ ಸೌಜನ್ಯ ಹೋರಾಟಕ್ಕೊಂದು ತುಂಬಾ
ಹ್ಮ್
ಎಲ್ಲಿದ್ದರೂ ಬರ್ತೇವೆ,
ಹೌದು, ಎಲ್ಲಿದ್ದರೂ ಬರ್ ಎಲ್ಲಿದ್ರು ಕೂಡ ಬರ್ತೇವೆ ಒಂದು.
ಹ್ಮ್ ಹ್ಮ್
ಮತ್ತೆ ಈ ಸೌಜನ್ಯ ಹೋರಾಟವನ್ನು ಅದೇ ಮಹೇಶಣ್ಣನ ಹೋರಾಟ, ಸೌಜನ್ಯ ಹೋರಾಟವನ್ನು ತುಂಬಾ ಸಮಯ ಹತ್ತು ಹನ್ನೆರಡು ವರ್ಷದಿಂದ ಹತ್ತಿಕ್ಕಲು ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಈಗ ನ್ಯಾಯ ಸಿಗೋ ತನಕ ನೀವು
ನ್ಯಾಯ ಸಿಗೋ ತನಕ ನಾವು ಈ
ನಾವು ಅವರೊಟ್ಟಿಗಿದ್ದೇವೆ,
ಹಾ
ಈ ಹೋರಾಟಕ್ಕೆ ಮಹೇಶಣ್ಣನ ಜೊತೆ ಇದ್ದೇವೆ, ಇರ್ತೇವೆ, ಬೆನ್ನೆಲುಬಾಗಿ ಇರ್ತೇವೆ.
ಮಹೇಶಣ್ಣನೊಟ್ಟಿಗೆ ಇದ್ದೇವೆ.
ಆಯ್ತು.
ಎಲ್ಲಿ ಹೋರಾಟ ಇದ್ರೂ ಕೂಡ ನಾವು ಹೋಗ್ತೇವೆ. ಹಾಗೆ.